20 ರೂಪಾಯಿ.
ಪರ್ ಕೆಜಿ.
ಅದೇ ಇವತ್ತು ನೋಡ್ರಿ, ಮಾರ್ಕೆಟಲ್ಲಿ ನಮಗೆ 10 ರೂಪಾಯಿಗೆ ತೊಗೊಂಡ್ರೇನು 40 ರೂಪಾಯಿ ಮಾರ್ತಾರೆ.
ಹೌದು ಸರ್, ಹೌದು. ಅವ್ರಿಗೆ ಫಿಕ್ಸೆಡ್ ರೇಟ್ ಸರ್, ಅಲ್ಲಿ fixed rate.
20 ರೂಪಾಯಿಗೆ ತೊಗೊಂಡ್ರು 40 ರೂಪಾಯಿಗೆ ಮಾರ್ತಾರೆ, Fixed rate. ಇಲ್ಲಾಂದರೆ ನಮ್ಮ ಇದೇನಾದರೂ 25 ಹೋಯ್ತಂದ್ರೆ ಅವ್ರು 60 ರೂಪಾಯಿಗೆ ಹೋಗ್ತಾರೆ.
ನೀವು ಬೇಕಾ ತಗೊಳ್ಳಿ, ಇಲ್ಲ ಹೋಗ್ರಿ ಬೇರೆ ಕಡೆಗೆ.
ಅಲ್ಲ, ಅದೇ ನಾವು 25 ಹೋಯ್ತಂದ್ರೆ ಅವ್ನು 60 ರೂಪಾಯಿಗೆ ಹೋಗ್ತಾನೆ.
ಹ್ಞೂ,
ನಮ್ದು 10 ರೂಪಾಯಿಗೆ ಬಂದ್ರೂ ಅವ್ನು ಅಲ್ಲೇ ಇರ್ತಾನೆ.
ಅಲ್ಲೇ ಇರ್ತದೆ, ಏನು ಬೇಕಾಗಿಲ್ಲ.
40 ಏನು ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ.
ಹ್ಞೂ,
ಹಂಗೆ ನಾವು ಹಿಂಗೆ ಇದರಲ್ಲಿ ಟ್ರಂಚಲ್ಲಿ ಬೇಕಾಗಿದ್ದರೆ ಬೇವಿನ ಹಿಂಡಿ ಒಂದು ಸ್ವಲ್ಪ ಹಾಕ್ಕೊಂಬೋದು.
ಬೇವಿನ ಹಿಂಡಿ.
ಏನಾದರೂ ಡಿಸೀಸಸ್ ಬರದೇ ಇರ್ತದೆ.
ಹಾಂ ಸರ್, ನೆಲದಲ್ಲಿರುವಂಥ ಕೆಲವೊಂದು.
ನೆಲದಲ್ಲಿ ಇರೋದಕ್ಕೆ ಏನಾದರೂ ಕೆಟ್ಟು ಇದಿದ್ದರೆ ಅದೆಲ್ಲ ಇದಾಗುತ್ತೆ, ಮತ್ತು ಗಿಡ ತಿನ್ನೋದಿಲ್ಲ, ಆವಾಗ ಒಳ್ಳೆ ಇದಿರುತ್ತೆ.
ಹಾಂ ಹಾಂ, Okay sir.
ಬೇವಿನ ಹಿಂಡಿ ಹಾಕ್ಕೊಂಡ್ರೆ ಒಳ್ಳೆ ಇದಿರುತ್ತೆ. ದಿವಸದವರೆಗೂ ನಾವು ಚೆನ್ನಾಗಿ ನೀರೊಂದು ಸ್ವಲ್ಪ ನೀಟಾಗಿ ಡ್ರೈ ಮಾಡಿ ಬಿಟ್ಕೊಬೇಕು ನೀರು.
ಹ್ಞೂ, ನೆನೆಸ್ಬೇಕು.
ಆವಾಗ ಎಲ್ಲ ಸಾಯಿಲೆಲ್ಲನೂ ಸೆಟ್ ಆಗುತ್ತೆ ಅಕ್ಕಪಕ್ಕ.
ಹ್ಞೂ ಹ್ಞೂ
ಆವಾಗ ಬೇರು ರೂಟ್ಸು ಬಿಡೋದಕ್ಕೆ ಚೆನ್ನಾಗಿ ಇದಿರುತ್ತೆ.
ಹ್ಞೂ
ಸ್ವಲ್ಪ ರೂಟ್ಸ್ ಏನು ಸ್ಟಾರ್ಟ್ ಆದಾಗ ಇದಕ್ಕೆಲ್ಲ ಸೇರಿ ಒಂದು 10 kg urea ಕೊಟ್ಟರೆ ಸಾಕು ಒಂದು ಎಕರೆಗೆ.
ಹ್ಞೂ, 10 kg ಯೂರಿಯಾ. ಓಕೆ.
ಒಂದು 15-20 ದಿವಸ ಆದಮೇಲೆ ಗಿಡದ ಸ್ವಲ್ಪ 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 ಒಂದು 5-5 ಗ್ರಾಮ್ 10 ಗ್ರಾಮ್ ಸ್ವಲ್ಪ ಸ್ವಲ್ಪನೇ ಒಂದು 10 kg ಕೂಡ ಸಾಕು.
ಸೊ ಗಿಡದ ಸುತ್ತ ಸ್ವಲ್ಪ ಸ್ವಲ್ಪ. ಹಾಂ, ಸ್ವಲ್ಪ.
ಒಂದು ಬಕೆಟ್ ಅಥವಾ ಎರಡು ಅಷ್ಟೇ.
ಹ್ಞೂ ಹ್ಞೂ, ಜಾಸ್ತಿ ಆಗುತ್ತೆ.
ಒಂದು ಮೂಟೆ ತೊಗೊಂಡ್ರೆ 3 ಟೈಮ್ ಕೊಟ್ಕೊಬೋದು ಅಷ್ಟೇ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಒಂದು ಅದು ಏನು ಅದು ತೊಗೊಂಡಿದೆ ಅನ್ನೋದಕ್ಕೆ ನೆಕ್ಸ್ಟು ಎಲೆ ಸ್ಟಾರ್ಟ್ ಆದ ತಕ್ಷಣವೇ ಅದನ್ನು ತೊಗೊಂಡಿದೆ ಯೂರಿಯಾನ ಅನ್ನೋದು ಒಂದು ಗೊತ್ತಾಗುತ್ತೆ.
ಹಾಂ, ಹ್ಞೂ, ಓಕೆ.
ಮತ್ತು ಸೆಕೆಂಡ್ ಸ್ಟೇಜ್ ಒಂದು ತಿಂಗಳಿಗೆ ತಿರುಗಿ ಮತ್ತೆ ಒಂದು ಸ್ವಲ್ಪ ಅದಕ್ಕೇನು ನಾವೇನು ಜಾಸ್ತಿ ಏನು ಗೊಬ್ಬರ ಹಾಕ್ಬಿಟ್ಟು, ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಾಕ್ಬೇಕಂದ್ರೆ ಮೊದಲೇ ಗೊಬ್ಬರ ಹಾಕ್ಬಿಡ್ತಾರೆ ಭೂಮಿಗೆ.
ಹ್ಞೂ ಹ್ಞೂ, ಹಾಂ, ಮೊದಲೇ ಕೆಮಿಕಲ್.
ಭೂಮಿಗೆ ಹಾಕ್ಬಿಟ್ರೆ ಭೂಮಿಯಲ್ಲಿ ಎಲ್ಲ ಉತ್ಪತ್ತಿ ಆಗ್ಬಿಡ್ತದೆ. ತಿರುಗಿ ಅದನ್ನು ಕಳೆ ತೆಗೆಯೋದು ಮಾಡಿದರೆ ಅದು 1 to 3 ನಮಗೆ 1,000ದಲ್ಲಿ 10,000 20,000 ಆಗುತ್ತೆ.
ಹೌದು
ಇದರೆಲ್ಲ ಕಳೆ ತೆಗಿಬೇಕಂದ್ರೆ 7-8 ಸಾವಿರ ಆಗುತ್ತೆ ಒನ್ ಟೈಮ್.
ಸರ್. ಈಗ ಅದೇ ಸರ್, ನಾನು ಅನ್ಕೊಂತಾ ಇದ್ದೀನಿ ಕಳೆ ನಿರ್ವಹಣೆಗೆ ಏನು ಮಾಡಿದ್ರಿ ಸ್ಟಾರ್ಟಿಂಗಲ್ಲಿ ಅಂತ.
ಸರ್ ಏನು ಅದೇ ನಾವು ಗೊಬ್ಬರನೇ ಹಾಕ್ಬಾರ್ದು ಭೂಮಿಗೆ.
ಹಾಂ ಹಾಂ, ನಿಧಾನ.
ನಿಧಾನ ನಿಧಾನ ಗೊಬ್ಬರ ಹಾಕಿದರೆ ಇದೆಲ್ಲನೂ ಅದಕ್ಕೆ ತೊಗೊಂಬಿಡ್ತದೆ.
ಹ್ಞೂ,
ನಮಗೆ ಈ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನಾವು ಹದ ಮಾಡ್ಕೊಬೇಕು.
ಅಷ್ಟು ಮಾತ್ರ ಕೊಟ್ರೆ ಸರ್.
ಮತ್ತು ನಾವು ಇದು ಮಾಡಿಕೊಂಡ್ರೆ ಸಾಕು. ನಾಟಿ ಗೊಬ್ಬರ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರ್ತೀರಿ ಮೊದಲೇ ಕಾಲುವೆಗೆ, ಕ್ಲೀನಾಗಿ ಹಾಕ್ಕೊಂಡ್ರೆ ಆಯಿತು.
ಹ್ಞೂ,
ಒಂದು ಸ್ವಲ್ಪ ಯೂರಿಯಾ ಒಂದು 2-3 ತಿಂಗಳದವರೆಗೂ ಒಂದು ಸ್ವಲ್ಪ ಸ್ವಲ್ಪ ಯೂರಿಯಾ ಕೊಟ್ಕೊಂಡ್ರೆ ಮುಗೀತು.
ಓಕೆ
ಮತ್ತು ಸಾಲು ಮಾಡೋ ಸ್ಟೇಜ್ ಬರುತ್ತೆ.
ಓಕೆ ಸರ್, ಈಗ ಮಣ್ಣು ಯಾರು ಹಾಕಬೇಕು ಬುಡಗಳಿಗೆ? ಹಾಂ,
ಹೌದೌದೌದು, ಒಂದು ಸ್ಟೇಜ್ ಬಂದಿರ್ತದೆ. ಆಗ 3 ತಿಂಗಳಾಗಿರ್ತದೆ, 3 ತಿಂಗಳು ಅಥವಾ 4 ತಿಂಗಳಾಗಿರ್ತದೆ.
ಹ್ಞೂ,
ಈ ಕಡ್ಡಿಗಳೆಲ್ಲನೂ ಗೊನೆಗಳು ಸ್ಟಾರ್ಟ್ ಆದ್ಮೇಲೆ ಕೊಡೋದಲ್ವಾ?
ಅದಾದ ಆಮೇಲೆ ಇದು ಸಾಲು ಮಾಡೋ ಟೈಮಿಗೆ ಏನು ಮಾಡ್ಬೇಕಂದ್ರೆ ನಾವು
ಅದೇ ಗೊಬ್ಬರ. ಹ್ಞೂ
ಒಂದು ಹಂತಕ್ಕೆ ಬಂದ್ಬಿಟ್ಟಿರ್ತದಾಗ, ಆ ಹಂತಕ್ಕೆ ಬಂದಾಗ ಕ್ಲೀನಾಗಿ
ಹ್ಞೂ ಹ್ಞೂ ಹ್ಞೂ
ಬೇವಿನ ಹಿಂಡಿ ಒಂದು ಆವ್ರೇಜ್ ಒಂದು ಎಕರೆಗೆ ಒಂದು 5 ಮೂಟೆ,
ಹ್ಞೂ
ಕಾನ್ಗಿಂಡಿಗೆ ಒಂದು 5 ಮೂಟೆ ಹೊಂಗೆ ಹಿಂಡಿ, ಮತ್ತು DAP ಒಂದು 2 ಮೂಟೆ ಕಡಿಮೆ, ಅದೇನು ಅಂತೂ ಇದಿಲ್ಲ.
ಹೊಂಗೆ ಹಿಂಡಿ. ಹಾಂ. ಹ್ಞೂ ಹ್ಞೂ
10-26 ಅದೇ ಕಡೆಗೆ DAP ಮಾಡೋದು ಕೆಲಸ 3 ತಿಂಗಳ ಸ್ವಲ್ಪ ಲೇಟಾಗಿ ಮಾಡುತ್ತೆ ಅದು.
10 26. ಹಾಂ.
ಅದಕ್ಕೆ ನೆಕ್ಸ್ಟು ಫರ್ದರ್ ಒಂದು 3 ತಿಂಗಳದವರೆಗೂ ಅದು ಇರಬೇಕಂದ್ರೆ ಇದು ಮಾಡ್ಕೊಬೇಕಾಗುತ್ತೆ.
ಹ್ಞೂ
ಅದಾದಮೇಲೆ 10-26 ಒಂದು ಸ್ವಲ್ಪ ಒಂದು ಎರಡು ಮೂಟೆ, ಮತ್ತು ಪಟಾಶು ಇಷ್ಟು ಮಿಕ್ಸ್ ಮಾಡಿಬಿಟ್ಟು, ಆದರೆ ಸ್ವಲ್ಪ ನಾವು ಏನಿದ್ರೂ ಹಿಂಡಿಗಳು ಜಾಸ್ತಿ ಕೊಟ್ಕೊಬೇಕು, ಜಾಸ್ತಿ ಇದು ಕಡಿಮೆ ಮಾಡ್ಕೊಬೇಕು.
10 26. ಓಕೆ. ಹಾಂ. ಹ್ಞೂ ಆರ್ಗ್ಯಾನಿಕ್ಕು ಜಾಸ್ತಿ ಕೊಡಬೇಕು, ಇದು ಕಡಿಮೆ ಕೊಡಬೇಕು, ಕೆಮಿಕಲ್ ಕಡಿಮೆ ಕೊಡಬೇಕು.
ಮ್ಯಾಕ್ಸಿಮಮ್ಮು ಹಾಕ್ಕೊಂಬಿಡ್ಬೇಕು ಇದಕ್ಕೆ ಸಾಲಲ್ಲಿ.
ಹ್ಞೂ ಹಾಂ ಹಾಂ ಇದು ಮಣ್ಣು ಸೈಡ್ಗಳಲ್ಲಿ ಹಾಕಿ ಮಣ್ಣು ಎತ್ತು ಕಟ್ಬಿಡ್ಬೇಕು ನೀವು.
ಇದೆಲ್ಲ ಡೌನ್ ಇರ್ತದಲ್ಲ, ಎಲ್ಲ ಹಾಕ್ಕೊಂಬಿಡ್ಬೇಕು ಇದಕ್ಕೆ. ಇರಿ ಇರಿ ಇಲ್ಲ, ಅದ್ರ ಜೊತೆಯಲ್ಲಿ ನಾಟಿ ಗೊಬ್ಬರ ತಿರುಗಿ ಯಾವಾಗ ಹೊಡ್ಸ್ಕೊಬೇಕು.
ಮತ್ತೆ ಹೊಡಿತೀರಾ? ಹಾಂ ಹಾಂ
ನಾಟಿ ಗೊಬ್ಬರ ಒಂದು 3 ಫಸ್ಟ್ ನಾವು ಒಂದು ಲೋಡ್ ಅಥವಾ 2 ಲೋಡ್ ಹಾಕಿರ್ತೀರಿ, ಒಂದು 4 ಲೋಡ್, ಒಂದು ಎಕರೆಗೆ ಒಂದು 4 ಲೋಡ್ ಅಥವಾ 5 ಲೋಡ್ ಹಾಕೊಂಬಿಡ್ಬೇಕು.
ಹಾಂ. ಹ್ಞೂ
ಹಾಕೊಂಬಿಟ್ಟು ಅದ್ರ ಜೊತೆಯಲ್ಲಿ ಇಟ್ಕೊಂಬಿಡ್ಬೇಕು ಎಲ್ಲಾನು.
ಓಕೆ, ಎಲ್ಲ ಮಿಕ್ಸ್ ಮಾಡಬೇಕು.
ನಾವೇನು ಕೊಡೋಕ್ಕೆ ಆಗಲ್ಲ ಆಮೇಲೆ ಫರ್ದರು.
ಈಗ ಅದನ್ನ ಕೊಟ್ಮೇಲೆ ಮತ್ತೇನೋ ಗೊಬ್ಬರ ಇರೋದಿಲ್ಲ.
ಅಷ್ಟು ಕಂಪ್ಲೀಟು ಟ್ರಂಚಲ್ಲಿ ಎಲ್ಲ ಅಟ್ಬಿಟ್ಟು ಕಂಪ್ಲೀಟು ಎಲ್ಲನೂ ಇದು ತಗೊಂಬಂದು ಟಿಲ್ಲರ್ ತೊಗೊಂಬಂದ್ಬಿಟ್ಟು ಸಾಲು ಮಾಡಿಬಿಡ್ಬೇಕು.
ಹಾಂ, ಟಿಲ್ಲರಲ್ಲೇ ಮಣ್ಣು ಏರಿಸ್ಬಿಡೋದು.
ಹಾಂ ಹೌದೌದು, ಜನ ಹಾಕಿದರೆ ಸ್ವಲ್ಪ ಕಡಿಮೆ ಆಗ್ತದೆ, ಮಣ್ಣು ಏರ್ ಬೀಳೋದಿಲ್ಲ.
ಹಾಂ, ಕಡಿಮೆ ಮಣ್ಣು ಬೀಳುತ್ತೆ. ಹಾಂ.
ಆವಾಗ ಕಂಪ್ಲೀಟು ನಾಟಿ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಕಂಪ್ಲೀಟ್ ಹಾಕ್ಬಿಟ್ರೆ ಬಿದ್ದೋಗ್ತದೆ, ಉಡ್ಡೆ ಬಿದ್ದೋಗ್ತದೆ, ಕಂಪ್ಲೀಟು ಇದಾಗ್ತದೆ, ಸಾಲು ಮಾಡ್ತದೆ, ಹಂಗೆ ಆಗುತ್ತೆ.
ಹ್ಞೂ ಸೂಪರ್. ಓಕೆ ಸರ್. ಹ್ಞೂ
ಆವಾಗ ಫಸ್ಟ್ ಕ್ಲಾಸ್ ಆಗಿರ್ತದೆ. ಆವಾಗ ನ್ಯಾಟ್ರಲ್ ಮೊದಲು ಒಂದಿರ್ತದೆ, ಆಮೇಲೆ ಇನ್ನೊಂದು ಸೈಡ್ ಇನ್ನೊಂದು ಹಾಕ್ಕೊಟ್ರೆ ಸಾಕು.
ಹ್ಞೂ ಆಮೇಲೆ ಡಬಲ್ ಎರಡು ಕಡೆ ಗೊಬ್ಬರ ಕೊಟ್ಟು ಮತ್ತೆ ಇದು ಮಾಡಿ ಪೈಪ್
ಎರಡು ಕಡೆ ಹಾಕ್ಕೊಂಬಿಟ್ಟು ಗೊಬ್ಬರ ಒಂದು ಸ್ವಲ್ಪ ಗೊಬ್ಬರ ತೆಳ್ಳಗೆ ನೀರು ಕೊಟ್ಕೊಬೇಕು. ಜಾಸ್ತಿ ನೀರು ಕೊಟ್ಟರೆ ಏನಾಗುತ್ತೆ, ಭೂಮಿ ಕೆಳ್ಕೋಗ್ಬಿಡ್ತದೆ. ನಾವು ಕೊಟ್ಟಿರೋ ಗೊಬ್ಬರ ಎಲ್ಲನೂ ಕಂಪ್ಲೀಟು ಎಲ್ಲ ಹೋಗ್ಬಿಡುತ್ತೆ.
ನಾವು ಕೊಟ್ಟಿರೋ ಪೋಷಕಾಂಶಗಳು ಗಿಡಕ್ಕೆ ಸಿಗಲ್ಲ.
ತೆಳ್ಳಕ್ಕೆ ಬರೀ 1 ಅಡಿ ಅಥವಾ 3/4 ಅಡಿ ನೆಂದರೆ ಸಾಕು ನಮಗೆ ಕಂಪ್ಲೀಟ್ ಅಷ್ಟೇ.
ಓಕೆ ಸರ್. ಇದು ಕೊಟ್ಟ ಮೇಲೆ ಇದನ್ನ ಯಾವುದೇ ರೀತಿಯಾದ ಗೊಬ್ಬರಗಳು ಇದಕ್ಕಿಲ್ಲ.
ಏನು ಅವಶ್ಯಕತೆನೇ ಇಲ್ಲ. ಇನ್ನೊಂದು 6 ತಿಂಗಳ ಅವಶ್ಯಕತೆನೇ ಇರೋದಿಲ್ಲ.
ಮತ್ತೆ 6 ತಿಂಗಳಾದ್ಮೇಲೆ ಏನಾದರೂ?
6 ತಿಂಗಳ ಆದಮೇಲೆ ನಮಗೆ ಡ್ರಿಪ್ಪಲ್ಲಿ ಅಥವಾ ಇದರಲ್ಲಿ ಈ ಥರ ಮಳೆನೋ ಅಥವಾ ನಮಗೆ ನೀರು ತ್ಯಾವ ಮಾಡಿಬಿಟ್ಟು 10-26 ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಹ್ಞೂ ಸರ್, ಅದೇ ರೆಕಮೆಂಡೇಶನ್ ಅಂದರೆ ಈಗ ಒಂದು ಎಕರೆಗೆ ಒಂದು 80 kg ಹೇಳ್ತಾರೆ, ಒಂದೆರಡು ಮೂಟೆ ಬಳಕೆ ಮಾಡಿದ್ರೆ ಸಾಕಾಗುತ್ತೆ.
ಹೌದೌದು, ಅಷ್ಟೇ ಅಷ್ಟೇ. 2 ಮೂಟೆ ಕಡಿಮೆ ಬಳಕೆ ಮಾಡಿಕೊಂಡ್ರೂ ಸಾಕಾಗುತ್ತೆ.
ಹ್ಞೂ
ಮತ್ತು ಡ್ರಿಪ್ಪಲ್ಲಿ ಬಿಟ್ಟರೆ ಡ್ರಿಪ್ ಗೊಬ್ಬರನೂ ಒಂದು ಸ್ವಲ್ಪ ಸ್ವಲ್ಪ ಒಂದು 3-3 kg ಬಿಟ್ಕೊಂಡ್ರೆ ಸಾಕಾಗುತ್ತೆ.
ಎಕರೆಗೆಲ್ಲ 3 kg ಹಾಂ, ಲೈಟಾಗಿ ಕೊಡ್ಬೋದು.
ಒಂದು 10 ದಿವಸ 15 ದಿವಸಕ್ಕೆ ಒಂದು ಸ್ವಲ್ಪ ಬಿಟ್ಕೊಂಡ್ರೆ. ನಾವು ಈ ಸಾರಿ ಡ್ರಿಪ್ ಗೊಬ್ಬರ ಏನಂತ ಕೊಡಲಿಲ್ಲ, ಒಂದು 3-4 ಸಾವಿರ ಕೊಟ್ಟಿದ್ದೀರ ಅಷ್ಟೇ, ಒಂದು 5-5 kg.
ಓಕೆ ಸರ್, ನೀವು ಕೊಡಲಿಲ್ಲ ಅಂದ್ರೂ ಗಿಡದಲ್ಲಿ ಇದರ ವಿಚಾರಕ್ಕೆ ಇದರಲ್ಲಿ ಕೊಟ್ಟಿದ್ದೀರಲ್ವಾ, ಅದರಲ್ಲಿ ತಾಕತ್ತು ಚೆನ್ನಾಗಿ ಸಿಕ್ಕಿದೆ.
ಅದು ನಾವು ಇದು ಮಾಡಿ ಬೆಡ್ ಮಾಡಿರ್ತೀರಿ ನೋಡ್ರಿ. ಹೌದೌದೌದು. ಆಮೇಲೆ ಔಷಧಿ ಹೊಡ್ಕೊಬೇಕು.
ಹ್ಞೂ
ಬಾಳೆ ಹೂವು ಬಂದ ಮೇಲೆ ಒಂದು ಸ್ವಲ್ಪ ಕಾಯಿ ಬಂದಾಗ ಈ ಗೂಟ ಕೊಟ್ಕೊಬೇಕು.
ಕಡ್ಡಿಗಳು ಕೊಡಬೇಕು.
ಕಡ್ಡಿ ಕೊಟ್ಕೊಂಬಿಟ್ರೆ ಏನು ಇದೇ ಇರೋದಿಲ್ಲ
ಹಾಂ.
ಸರ್, ಇದು ಇನ್ನೊಂದು ಸ್ವಲ್ಪ ಕಾಯಿ ಬಂದಾಗ ಸರ್ ಶೈನಿಂಗು ಸೈಜ್ ಬರೋದಕ್ಕೆ ಏನಾದರೂ ಪೋಷಕಾಂಶ?
ಮ್ಯಾಕ್ಸಿಮಮ್ಮು. ಅದಕ್ಕೆ ನಾವೇನು ಮಾಡಬೇಕಂದ್ರೆ banana ಸ್ಪೆಷಲ್ಲು ಅಂತ ಬಂದಿದೆ, ಅದು 2 ಟೈಮ್ಸ್ ಒಂದು ಬ್ಯಾಗ್ ತೊಗೊಂಬಂದಿದ್ರೆ 2 ಟೈಮ್ಸ್ ಕೊಟ್ಟಿದ್ದೀರಿ.
ಹ್ಞೂ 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 ಹ್ಞೂ
ರೂಟ್ಸ್ ಇದರಲ್ಲೇ ಕೊಟ್ಟಿದ್ದೀರಿ, ನ್ಯಾಟ್ರಲ್ಲಲ್ಲೇ ಕೊಟ್ಟಿದ್ದೀರಿ ಕಂಪ್ಲೀಟು.
ಡ್ರಿಪ್ಪಲ್ಲೇ. ಹಾಂ. ಹ್ಞೂ
ಮತ್ತು ಒಳ್ಳೆ ಶೈನಿಂಗು ಒಳ್ಳೆ ಕ್ವಾಲಿಟಿ ಇರಬೇಕಂದ್ರೆ ಔಷಧಿ ಒಂದು ಅಂಥದ್ದು, ಅದು ಏನು ಅಂಥ ಕಾಸ್ಟ್ಲಿ ಇಲ್ಲ.
ಹ್ಞೂ
ಒಂದು 100 ಗ್ರಾಮು ತೊಗೊಂಬಂದರೆ ಸಾಕು, 100 ml 100 ml ತೊಗೊಂಬಂದರೆ ಸಾಕು. 100 ml ತೊಗೊಂಬಂದರೆ ಇದಕ್ಕೆ 2 ಟೈಮ್ಸು ಸ್ಪ್ರೇ ಮಾಡ್ಕೊಂಬೋದು. ಒಂದೊಂದು ml ಹಾಕ್ಕೊಂಬಿಟ್ಟು ಕಂಪ್ಲೀಟು ಗೊಲೆ ಒಂದು ಈ ಆರಕ್ಕಿಂತ ಇನ್ನೂ ಮೊದಲೇ ಇದೊಂದು ಆರಕ್ಕೆ ಕೊಡ್ಕೊಬೇಕು, ಇದಕ್ಕೆ ಹಿಂದೆ ಒಂದು ಆರಕ್ಕೆ ಕೊಡ್ಕೊಂಬಿಟ್ರೆ ಕಂಪ್ಲೀಟ್ ಒಳ್ಳೆ ಕ್ವಾಲಿಟಿ ಇರ್ತದೆ, ಒಳ್ಳೆ ಶೈನಿಂಗ್ ಇರ್ತದೆ, ಒಳ್ಳೆ ಕ್ವಾಲಿಟಿ ಇರ್ತದೆ.
ಹಾಂ ಹಾಂ ಹ್ಞೂ ಓಕೆ ಸರ್. ಸರ್ ಮತ್ತೆ ಸರ್, ಈಗ ಒಂದು ಗೊಲೆಯ ವಿಚಾರಕ್ಕೆ ಬಂದಾಗ ನೀವು ಇಷ್ಟು ವರ್ಷಗಳಿಂದ ಮಾಡಿರೋ ಪ್ರಕಾರ ಒಂದು ಗೊನೆಯ ತೂಕಕ್ಕೆ ಬಂದಾಗ ಮ್ಯಾಕ್ಸಿಮಮ್ ಎಷ್ಟು ಬರ್ಬೋದು?
ಸರ್ ಕರೆಕ್ಟಾಗಿ ಬೆಳೆದ್ರೆ 50 kg ಬೆಳಿಬೋದು. ಒಂದು 60 kgನೂ ಇರ್ತದೆ, 70 kgನೂ ಇರ್ತದೆ, ಅಷ್ಟವರೆಗೂ ಬರ್ತದೆ.
ಅಷ್ಟವರೆಗೂ ಬರುತ್ತೆ. ಓಕೆ.
ಈಗ ನಮ್ಮದ್ರಲ್ಲಿ ನೋಡಿ, ಇದು 50 kg ಇದೆ ಅದು ನೋಡಿ, ಅದು 50 kg ಬರುತ್ತೆ, 50 kg ಮೇಲೆ ಬರುತ್ತೆ ಆ ಕಡೆದು.
ಹ್ಞೂ ಹಾಂ ಸರ್.
ಇಲ್ಲಿ ಕಾಣಿಸ್ತಾ ಇದೆ.
ಹಾಂ, ಇದು 50 kg ಮೇಲೆ ಬರುತ್ತೆ, ಅದು 50 kg ಮೇಲೆ ಬರುತ್ತೆ.
ಹಾಂ, ಇಲ್ಲಿರೋ. ಹ್ಞೂ ಹ್ಞೂ
ನೋಡ್ರಿ, ಇದು ಒಂದು 30 kg ಬರುತ್ತೆ. ಆವ್ರೇಜ್ ಲೆಕ್ಕ ಹಾಕ್ಕೊಬೇಕು. ಇವಾಗ ನೀವು ತೋಟ ಹೊಡೆದಿರೋದೆಲ್ಲ ಆವ್ರೇಜ್ ಲೆಕ್ಕ ಹಾಕೊಂಡ್ರೆ ನಮ್ಮದು 40ರಿಂದ 43 kg ಇದೆ.
ಹಾಂ ಓಕೆ ಸರ್.
ಈಗ ಅಲ್ಲಿ ಹೊಡೆದಿದೆಯಲ್ಲ ಆ ತೋಟ ಆವ್ರೇಜ್ ಲೆಕ್ಕ ಹಾಕೊಂಡು, ಈಗ ಹೊಡೆದಿರೋದು ಆವ್ರೇಜ್ ಲೆಕ್ಕ ಹಾಕ್ಕೊಂಡ್ರೆ ಅಷ್ಟು ಬರುತ್ತೆ.
ಒಂದೊಂದು ಪ್ರತಿಯೊಂದು ಗಿಡಕ್ಕೆ ಲೆಕ್ಕಾಚಾರ, ಆವ್ರೇಜ್ ಲೆಕ್ಕಾಚಾರ 43 kg.
ಹೌದೌದೌದು,
ಸರ್, ಈಗ ಈ ಒಂದು ಎಕರೆ
ಆವ್ರೇಜ್ 43 kg ಅಂದರೆ ಟಾಪ್ ಅಂದ್ಕೊಳ್ರಿ.
ಅದೇ ಒಂದು ಎಕರೆ ವಿಸ್ತೀರ್ಣಕ್ಕೆ ನಿಮ್ಮ ಲೆಕ್ಕಾಚಾರಕ್ಕೆ ಒಂದು 50 ಟನ್ ಮೇಲ್ಪಟ್ಟು ನಾವು.
ಹೌದೌದು, ಈಗ ನಮಗೆ ನನ್ನ ಪ್ರಕಾರ ಅದರಲ್ಲಿ 40 ಟನ್ನು, ಈಗ 30 ಟನ್ ಹೊಡೆದಿದ್ದೀರಿ, ಇನ್ನೂ ಒಂದು 3 ಲೋಡ್ ಅಂದರೆ ಒಂದು 15 ಟನ್ನು ಸಿಗುತ್ತೆ.
ಹಾಂ ಓಕೆ, ನಿಮ್ಮ ಲೆಕ್ಕಾಚಾರಕ್ಕೆ ಇನ್ನು ಕ್ರಾಸ್ ಆಗ್ತಿದೆ, 50 ಟನ್ಸ್ ಮೇಲ್ಪಟ್ಟು ಬರ್ತದೆ.
ಹೌದೌದು, 40 ಟಾಪು 40ರಿಂದ 45ರವರೆಗೂ ನಮ್ದು ರೀಚ್ ಆಗುತ್ತೆ.
ಓಕೆ ಸರ್, ಈಗ ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಸರ್, ನೀವು ಖುದ್ದಾಗಿ ಎಲ್ಲಾದರೂ ಮಾರ್ಕೆಟಿಂಗ್ ಮಾಡ್ತೀರಾ ಅಥವಾ ಯಾರಿಗಾದರೂ ಕೊಟ್ಬಿಟ್ಟು?
ಇಲ್ಲ ಬೇರೆ ವರ್ಕ್ ಕೊಟ್ಟಿದ್ದೀರಿ ನೀವು, ಆ ತೆಂಗಿನ ಗಿಡದ ಹತ್ರ ಹೋಗ್ಬೇಡಿ ಇವ್ರೆ.
ಹಾಂ,
ಹ್ಞೂ,
ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೀರಾ?
ಹೌದೌದು,
ಅವರೇ ಬಂದು ಇಲ್ಲಿ ಅವತ್ತಿನ ಬೆಲೆನಾ ಅಥವಾ ಸರ್ ಯಾವ ರೀತಿ ತಗೋತಾರೆ ಮಾರ್ಕೆಟ್ ಅದಕ್ಕೆ ಪ್ರಕಾರ ಹೊಡೆದು ನಿಮ್ಗೆ ಅಮೌಂಟ್ ಸೇರಿಸ್ಬಿಟ್ಟು ಹೋಗ್ತಾರೆ.
ಅವತ್ತು ಏನು ಮಾರ್ಕೆಟ್ ಇರ್ತದೋ ಅದರ ಪ್ರಕಾರ ಇದಾಗುತ್ತೆ. ಹೌದೌದು ಹೌದು,
ಸರ್, ಈಗ ಒಂದು ಇದೆಲ್ಲ ಹೇಳಿದ್ರೆ ನಿಮಗೆ ಪ್ರೈಸ್ಗಳ ವಿಚಾರಕ್ಕೆ ಬಂದಾಗ ಮ್ಯಾಕ್ಸಿಮಮ್ ಅಂದರೆ ಜಾಸ್ತಿ ಪ್ರೈಸ್ ಅಂದರೆ ಎಷ್ಟು ಸಿಕ್ಕಿರ್ಬೋದು, ಕಡಿಮೆ ಪ್ರೈಸ್ ಅಂದರೆ ಎಷ್ಟು ಸಿಕ್ಕಿರ್ಬೋದು ಸರ್?
25 ರೂಪಾಯಿ ಸಿಗುತ್ತೆ.
ಓಕೆ ಸರ್.
ನಾವು 20 ರೂಪಾಯಿಗೆ ಕೊಟ್ರಿ, ಆಮೇಲೆ 17.5ಕ್ಕೆ ಕೊಟ್ಟಿದ್ದೀರಿ, ಮತ್ತು 15 ರೂಪಾಯಿಗೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದಕ್ಕಿಂತ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಕಡಿಮೆ ಆಗಿದೆ ರೇಟು ಅಂತ.
ಹ್ಞೂ
ಈ ಹಬ್ಬಕ್ಕೇನಾದರೂ ರೈಸ್ ಆಗ್ತದೆ. ಇದು ಹತ್ರ ಹತ್ರ ಇವಾಗ 20 ಟನ್ ಇದೆ, ಇದರಲ್ಲಿ 20 ಟನ್ ಹೊಡಿಬೇಕು ಈಗ ನಾವು.
ಇದರಲ್ಲೇ ಇರೋದು ಈಗಷ್ಟು ರೆಡಿಯಾಗಿದೆ ದಸರಾಗೆ ಇದನ್ನು ನೀವು ಇದು ಮಾಡಿ.
ರೆಡಿ ಇದೆ 20 ಟನ್ನು, ದಸರಾಗಿ 20 ಟನ್ ಹೊಡಿಲೇಬೇಕು. ಇದು 10-20 ಟನ್ ಹೊಡಿಲ್ಲ ಅಂದರೆ ರೈತನ ಗ್ಲಾಸು ಎಲ್ಲ ಹಣ್ಣಾಗ್ಬಿಡ್ತದೆ.
ಓಕೆ ಸರ್. ಹೌದು ಸರ್.
ಈಗ ನಿನ್ನೆ ಒಂದು 10 ಗೊಲೆ ಮಾಗ್ಬಿಟ್ಟಿತ್ತು ಒಂದೊಂದು ಗಿಡದಲ್ಲೇ.
ಹಾಂ ಸರ್. ಹ್ಞೂ
ಅದನ್ನು ಯಾರೋ ಲೋಕಲಲ್ಲೇ ಬಂದಿದ್ದರು, ಅದನ್ನು 18 ರೂಪಾಯಿ ಹಂಗೆ ಕೊಟ್ಟಿದ್ದೀರಿ.
ಹ್ಞೂ ಓಕೆ ಸರ್, ನಿಮ್ಮ ವಿಚಾರಕ್ಕೆ ಬಂದಾಗ ಈಗ ಒಂದು ಇಷ್ಟು ಬೆಲೆ ಇತ್ತಂತ ಹೇಳಿದ್ರೆ ಬಾಳೆ ಕೃಷಿ ನಷ್ಟ ಇಲ್ಲ ಅಂತ ಹೇಳಿದ್ರೆ ಹೇಳೋದಾದರೆ ಎಷ್ಟಿರ್ಬೇಕು ಸರ್?
ನಮಗೆ ಮ್ಯಾಕ್ಸಿಮಮ್ 20 ರುಪೀಸ್ ಇರಬೇಕು ರೈತರಿಗೆ, 20 ರೂಪಾಯಿ.
20 rupees per kg.
ಅದೇ ಇವತ್ತು ನೋಡಿರಿ ಮಾರ್ಕೆಟಲ್ಲಿ ನಮಗೆ 10 ರೂಪಾಯಿಗೆ ತೊಗೊಂಡ್ರೇನು 40 ರೂಪಾಯಿ ಮಾರ್ತಾರೆ, ಹಾಂ, 20 ರೂಪಾಯಿಗೆ ತೊಗೊಂಡ್ರು 40 ರೂಪಾಯಿಗೆ ಮಾರ್ತಾರೆ, Fixed rate.
ಹೌದು ಸರ್, ಹೌದು. ಅವ್ರಿಗೆ ಫಿಕ್ಸೆಡ್ ರೇಟ್ ಸರ್, ಅಲ್ಲಿ fixed rate.
ಇಲ್ಲಾಂದರೆ ನಮ್ಮ ಇದೇನಾದರೂ 25 ಹೋಯ್ತಂದ್ರೆ ಅವ್ರು 60 ರೂಪಾಯಿಗೆ ಹೋಗ್ತಾರೆ.
ನೀವು ಬೇಕಾ ತಗೊಳ್ಳಿ, ಇಲ್ಲ ಹೋಗ್ರಿ ಬೇರೆ ಕಡೆಗೆ.
ಅಲ್ಲ, ಅದೇ ನಾವು 25 ಹೋಯ್ತಂದ್ರೆ ಅವ್ನು 60 ರೂಪಾಯಿಗೆ ಹೋಗ್ತಾನೆ.
ಹ್ಞೂ
ನಮ್ದು 10 ರೂಪಾಯಿಗೆ ಬಂದ್ರೂ ಅವ್ನು ಅಲ್ಲೇ ಇರ್ತಾನೆ, 40 ರೂಪಾಯಿಗೆ ಇರ್ತಾನೆ ಅವನು.
ಅಲ್ಲೇ ಇರ್ತಾನೆ, 40 ರೂಪಾಯಿ ಅಲ್ಲೇ ಇರ್ತಾನೆ.
ಅದು ನಮಗೆ ರೈತರಿಗೆ
ಸರ್, ನಾವು ಬೆಳೆಯೋದು ಬೆಳೆ ಒಂದು ವರ್ಷ, ಅವ್ರು 2 ದಿವಸದಲ್ಲಿ ಕಲರ್ ಮಾಡಿ ಮಾರ್ತಾರೆ.
ಹೌದು. ನಾವು ಒಂದು ವರ್ಷ ಕಾಯ್ತೀರಿ, ಒಂದು ಬೆಳೆಗೆ ಒಂದು ವರ್ಷ ಕಾಯ್ತೀರಿ. ಅವನು ಇವತ್ತು ಕಟ್ ಮಾಡ್ತಾನೆ, ನಾಳೆ ಇದಕ್ಕೆ ಹಾಕ್ತಾನೆ, ವಡೆಗೆ ಹಾಕ್ತಾನೆ, ಮತ್ತೆ ಅದನ್ನು 3 ದಿವಸ 4 ದಿವಸದೊಳಗಡೆ ಅವ್ನು ಸೆಲ್ಲಿಂಗ್ ಮಾಡ್ತಾನೆ.
ಅದೇ ಸರ್, ಅದೇನೋ ಹೇಳ್ತಾರಲ್ಲ. ಹಾಂ
ಅವನಿಗೆ 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ ಸಿಗುತ್ತೆ. ನಾವು ವರ್ಷ ಕಾಯ್ದವರೆಗೂ 20 ರೂಪಾಯಿ ಸಿಗಲ್ಲ. 20 ರೂಪಾಯಿಗೂ ಕಷ್ಟ ಬೀಳಬೇಕು.
ಓಕೆ ಸರ್, ಅದಂತೂ ಒಂದು ನಾವು ರೈತರದ್ದು
ಅದೇ ಮಾರ್ಕೆಟಿಂಗ್ ಅದು ಮಾಡಬೇಕು ನಾವು. ಈಗ ರೈತರಿಗಿಂತ ಸರ್ಕಾರ ಇದರ ಬಳಿ ಸೆಂಟ್ರಲ್ ಗೌರ್ಮೆಂಟು ಭಾಗಿಯಾಗಬೇಕು. ಏನಂದರೆ ಇದು 20 ರೂಪಾಯಿಗಿಂತ ಕಡಿಮೆ ಬಂದಾಗ ನಮ್ಮಲ್ಲಿರ್ತಕ್ಕಂಥದ್ದನ್ನು ಬೇರೆ ಕಡೆ ಮಾರ್ಕೆಟಿಂಗ್ ಮಾಡೋಂಥ ಇದು ಮಾಡ್ಕೊಬೇಕು.
ಒಂದು ಎಕ್ಸ್ಪೋರ್ಟ್ ಮಾಡಿದಾಗ ನಮಗೆ ಒಂದು ಸ್ವಲ್ಪ ಪ್ರೈಸ್ ಸಿಗುತ್ತೆ.
ನಮ್ಮ ದೇಶದ ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡಬೇಕು. ಎಕ್ಸ್ಪೋರ್ಟ್ ಮಾಡಿದಾಗ ನಮಗೇನಾಗುತ್ತೆ ಅಂದರೆ ಮಾರ್ಕೆಟಿಂಗು ಇದಾಗ್ತದೆ, ಆಗುತ್ತೆ.
ಹ್ಞೂ
ಇವ್ರೇನು ಮಾಡ್ತಾರೆ ಅಂದ್ರೆ ಅದ್ರ ಮೇಲೆ ಗಮನನೇ ಇಲ್ಲ ಇವರಿಗೆ.
ಹ್ಞೂ
ಬೇರೆದ್ರ ಮೇಲೇ ಗಮನ, ದುಡ್ಡು ಎಲ್ಲಿ ಬರ್ತದೆ, ಯಾವ ಕಾಂಟ್ರಾಕ್ಟ್ ಕೊಟ್ಟರೆ ಬರ್ತದೆ, ಎಲ್ಲೆಲ್ಲಿ ಏನೇನು ಆಗ್ತದೆ, ಇದ್ರ ಮೇಲೆ ಗಮನ ಇರ್ತದೆ.
ಹೌದು ಸರ್. ಹ್ಞೂ
ಇದಕ್ಕೂ ಒಬ್ಬ ಮಂತ್ರಿ ಇರ್ತಾನೆ.
ಹ್ಞೂ
ಇಡೀ ದೇಶದಲ್ಲಿ ಪ್ರತಿದಿನ ಯಾವ್ಯಾವ ತರಕಾರಿ ಏನೇನು ಮೈನಸ್ಗೆ ಹೋಗ್ತಾ ಇದೆ, ರೈಸ್ ಆಗೋದು ಒಂದು ಲಿಮಿಟ್ ಬೇಕಾಗಿದ್ರೆ ಇಟ್ಕೊಳ್ಳಿ, ಮೈನಸ್ಗೆ ಹೋಗೋದನ್ನೇ.
ಹ್ಞೂ ಖಂಡಿತ
ಯಾಕಂದರೆ ರೈತರು ಆತ್ಮಹತ್ಯೆ ಮಾಡ್ಕೊತಾರೆ. ನಮ್ಮ ಕೋಲಾರ ಜಿಲ್ಲೆ ಈ ಕಡೆ ಮಾಡ್ಕೊಳೋದಿಲ್ಲ.
ಸರ್. ಅಲ್ಲ, ಯಾವುದೋ ಒಂದು ಇದರಲ್ಲಿ
ಯಾಕಂದರೆ ಇಲ್ಲಿ 1500 ಅಲ್ಲ, ಇಲ್ಲಿ 1500ರಿಂದ ನೀರು, 1500ರಿಂದನೂ ನಾವು ಕೋಲಾರ ಜಿಲ್ಲೆಯವರು ನೀರು ಎತ್ತೀರಿ ಮೇಲೆ ಕೆಳಗಡೆಯಿಂದ. ಆದರೆ ಯಾರು ಇರಲಿ, 1500 ಅವರೇಜ್ ನಡೀತಾ ಇದೆ, ಎತ್ತಿದ್ರೇನು ಯಾರು ಆತ್ಮಹತ್ಯೆ ಮಾಡ್ಕೊಳಲ್ಲ.
2000 ಅಡಿ. ಹಾಂ
ಅಷ್ಟು ಧೈರ್ಯ ಇದೆ. ಧೈರ್ಯ ಮಾಡಿ ಇಡೀ ನಮ್ಮ ಏಷ್ಯಾನಲ್ಲೇ ನಂಬರ್ 1 ನಮ್ಮ ಕೋಲಾರ ಇದರಿಂದ ಮಾರ್ಕೆಟಿಂಗು.
ಸರ್, ಇದೇ ವಿಚಾರಕ್ಕೆ ಒಬ್ಬ DC ಬಂದು ಕೋಲಾರನ ಒಂದು ಮಾದರಿಯಾಗಿ ತೋರಿಸ್ತಾರೆ ಯಾವುದೋ ಒಂದು ಡಿಸ್ಟಿಕ್ಕಲ್ಲಿ. ಇಲ್ಲಿ ಕೋಲಾರದ ರೈತರು ಅಷ್ಟು ಇದಿದ್ರೇನು ಸಾಲ.